ಹಾಯ್ ಗೆಳೆಯರೇ, ನನ್ನ ಹೆಸರು ಪ್ರೇಮ. ನನಗೆ ಇವಾಗ ಹತ್ತೊಂಬತ್ತು ವರ್ಷದವಾಗಿದ್ದು nelamangala ದಲ್ಲಿ ನನ್ನ ಭಾವ ಮತ್ತು ನನ್ನ ಅಕ್ಕನ ಜೊತೆಗೆ ವಾಸವಾಗಿದ್ದೇನೆ. ಅಕ್ಕನ ಮದುವೆಯಾದ ಒಂದೇ ವರ್ಷಕ್ಕೆ ನನ್ನ ತಂದೆ ತಾಯಿ ಡೆಂಗ್ಯೂವಿನಿಂದಾಗಿ ಮೃತಪಟ್ಟರು. ಹೀಗಾಗಿ ನಾನು ಮೂರು ವರ್ಷಗಳಿಂದ ಇಲ್ಲಿಯೇ ಇದ್ದು ನನ್ನ ಭಾವ ಅಕ್ಕನೇ ನನ್ನ ಆರೈಕೆ ಮಾಡುತ್ತಿದ್ದಾರೆ. ಆದರೆ ಇತ್ತೀಚೆಗೆ ನಡೆದ ಒಂದು ಘಟನೆ ಬಗ್ಗೆ ನಿಮಗೆ ಹೇಳ್ತೀನಿ. ಇವಾಗ ನೇರವಾಗಿ ಕತೆಗೆ ಹೋಗೋಣ. ನಾವು ವಾಸವಾಗಿದ್ದು apartment ನಲ್ಲಿ. ಅದಕ್ಕೆ ಕೇವಲ ಎರಡು ಕೋಣೆ ಇದ್ದವು. ನಾನು ಪಿಯುಸಿಯಲ್ಲಿ ಆಗಾಗ ಮಾತ್ರ ಮನೆಗೆ ಬರುತ್ತಿದ್ದೆ. ಆದರೆ ಇವಾಗ ಖಾಯಮಾಗಿ ಇಲ್ಲೇ ಉಳಿದುಕೊಂಡಿದ್ದರಿಂದ ನಾನು ಒಂದು ಕೊನೆಯಲ್ಲಿ, ಅಕ್ಕ ಭಾವ ಒಂದು ಕೊನೆಯಲ್ಲಿ ಇದ್ದರು. ನಾನು ಅವರಿಬ್ಬರ ಜೊತೆಗೆ ಶಾಪಿಂಗ್ ಮಾಲ್, ಊಟ ತಿಂಡಿ ಅಂತೆಲ್ಲ ಸುತ್ತಾಡಿಕೊಂಡು ಬರುತ್ತಿದ್ದೆ. ಈ ನಡುವೆ ಅಕ್ಕ ಗರ್ಭಿಣಿಯಾಗಿದ್ದಳು. ಆಕೆಯನ್ನು ಮೇಲಿಂದ ಮೇಲೆ ಚೆಕಪ್ಗಾಗಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಬೇಕಿತ್ತು. ಮೊದಮೊದಲು ಭಾವನಿಗೆ ನನ್ನನ್ನು ಮನೆಯಲ್ಲಿ ಇಟ್ಟುಕೊಳ್ಳುವುದು ಸರಿಯಲ್ಲ ಅನ್ನುವ ಭಾವನೆ ಹೊಂದಿದ್ದರೂ ಕಾಲಾನಂತರದಲ್ಲಿ ನನ್ನ ಜೊತೆಗೆ ಸಲುಗೆಯಿಂದ ಮಾತನಾಡುತ್ತಿದ್ದ. ದಿನ ಕಳೆದಂತೆ ಮನೆಯ ಕೆಲಸಗಳನ್ನು ಮಾಡುವುದು ಅಕ್ಕನಿಗೆ ಕಷ್ಟವಾಗುತ್ತಿತ್ತು. ಕೆಲವೊಮ್ಮೆ ಸುಸ್ತು ಇರುತ್ತಿದ್ದರಿಂದ ಬೇಗನೆ ಊಟ ಮಾಡಿ ಮಲಗುತ್ತಿದ್ದರಿಂದ ಗಂಡನನ್ನ ಜಾಸ್ತಿ ವಿಚಾರಿಸಲು ಆಗುತ್ತಿರಲಿಲ್ಲ. ಹೀಗಾಗಿ ಭಾವನಿಗೆ ಸ್ವಲ್ಪ ಬೇಜಾರಿನ ಜೊತೆಗೆ ಅಕ್ಕನಿಂದ ಬೇಕಾಗಿದ್ದಿದ್ದು ಸಿಗುತ್ತಿರಲಿಲ್ಲ. ನನಗೂ ಕೂಡ ಗೆಳೆಯನಿಲ್ಲದ ಕಾರಣ ಆಗಾಗ ಬೆರಳು ಬಿಟ್ಟುಕೊಂಡು ಸಮಾಧಾನ ಪಡುತ್ತಿದ್ದೆ. ಆದರೆ ಈ ನಡುವೆ ಅವರ ಜೊತೆಗಿನ ಮಾತು, ಉತ್ತಮ ಬಾಂಧವ್ಯದಿಂದಾಗಿ ನನ್ನ ಮನಸ್ಸು ವಾಲತೊಡಗಿತ್ತು. ಅದಕ್ಕೆ ಪೂರಕವಾಗಿ ಒಂದು ಘಟನೆ ನಡೆದಿತ್ತು. ಒಂದು ದಿನ ಬೆಳಿಗ್ಗೆ ನನ್ನ ಕೋಣೆಯ ಬಾಗಿಲಿನ ಲಾಕ್ ಹಾಕದೆ ನಾನು ಮೈಮೇಲೆ ನೀರು ಹಾಕಿಕೊಳ್ಳಲು ಹೋಗಿದ್ದೆ. ನಾನು ಪ್ರತಿದಿನದಂತೆ ಟವೆಲ್ ಉಟ್ಟುಕೊಂಡು ಹೊರಗೆ ಬಂದು ಬಿಟ್ಟಿದ್ದೆ. ಕೆಲಸಕ್ಕೆಂದು ಹೊರಟಿದ್ದ ಭಾವ ಅಚಾನಕ್ ಆಗಿ ನನ್ನ ಬಾಗಿಲು ತೆರೆದು ಬಿಟ್ಟರು. ಮುಂದೆ ನಡೆದಿದ್ದ ರೋಚಕ ವಿಷಯದ ಬಗ್ಗೆ ಮುಂದಿನ ಭಾಗದಲ್ಲಿ ಹೇಳ್ತೀನಿ. ಅಲ್ಲಿವರೆಗೆ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.